N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಮಾನ್ಯ ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಎಸ್ಪಿ ಬಿಕೆ ಉಮೇಶ್ ದಿಢೀರನೆ ಭೇಟಿ. ತಹಸೀಲ್ದಾರ್ ಕಚೇರಿ ಕಲಬುರಗಿ. ಬಸಲಿಂಗಪ್ಪ, ಪಾಣಿ ತಿದ್ದುಪಡಿಗಾಗಿ ಎಷ್ಟು ಸರಿ ಕಚೇರಿಗೆ ಬಂದಿದ್ದೀನಿ ಸರ್ ಎಂದು ತಿಳಿಸಿದರು. ವಿಶ್ವನಾಥ್ ಮೆಣಸಿಗಿ, ಪಾಣಿ ತಿದ್ದುಪಡಿಗಾಗಿ ನನ್ನ ಕೆಲಸ ಆಗ್ತಾ ಇಲ್ಲ, ಅಧಿಕಾರಿ ಮುಂದೆ ತಿಳಿಸಿದರು. ಲೋಕಾಯುಕ್ತ ಎಸ್ಪಿ ದಿಢೀರನೆ ಭೇಟಿ. ಸಾಮಾಜಿಕ ಭದ್ರತೆ ಯೋಜನೆಗಳು, ಪಿಂಚಣಿ ಹಾಗೂ ನಾಡ ಕಚೇರಿ ಕಡತಗಳು, ತ್ರೀ ಸೆವೆಂಟಿ ಜೆ ಹಾಗೂ ನಾಡ ಕಚೇರಿ ಸಕಲ ಥರ್ಟಿ ಟೂ ಸೇವೆಗಳು ಮತ್ತು ಭೂಮಿ ಕೇಂದ್ರ, ಆಹಾರ ಇಲಾಖೆ, ಲ್ಯಾಂಡ್ ಗ್ರಾಂಟ್ ಸೆಕ್ಷನ್ ಮತ್ತು ಹಾಜರಾತಿ ಪುಸ್ತಕ, ಕ್ಯಾಶ್ ರಿಜಿಸ್ಟರ್, ಮೂವ್ಮೆಂಟ್ ರಿಜಿಸ್ಟರ್ ಮುಂತಾದವು ಪರಿಶೀಲನೆ ನಡೆಸಿದರು. ಸಾರ್ವಜನಿಕರು ಬಂದಾಗ ಅರ್ಜಿಗಳು ವಿಳಂಬ ಮಾಡಬಾರದು, ಎಲ್ಲಾ ಕೆಲಸವನ್ನ ಮಾಡಿಕೊಡಬೇಕೆಂದು ಅಧಿಕಾರಿಗಳಿಗೆ ಎಸ್ಪಿಯವರು ಸೂಚನೆ ನೀಡಿದರು. ಎಸ್ಪಿ ಬಿಕೆ ಉಮೇಶ್ ಮತ್ತು ಅಕ್ಕ ಮಹಾದೇವಿ ಇನ್ಸ್ಪೆಕ್ಟರ್ ಮತ್ತು ತಹಸೀಲ್ದಾರರು ಗಂಗಾಧರ್, ಡೆಪ್ಯೂಟಿ ತಹಸೀಲ್ದಾರ್ ಬಂಡೆ, ಪಂಚಶೀಲ ತಹಸಿ ತಹಸೀಲ್ ಕಚೇರಿ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಯಮನೂರಪ್ಪ, ಬಸವರಾಜ್, ಅಸ್ಲಾಂ, ಮಲ್ಲಿಕಾರ್ಜುನ್, ವಸಂತ್, ಸಾರ್ವಜನಿಕರು ಮುಂತಾದವರು ಸ್ಥಳದಲ್ಲಿ ಹಾಜರಿದ್ದರು.
ಕಾಲ್ ಬಿಡ್ತೀನಿ ಅಂತಂದ್ರೆ ಭೀ ಯಾರು ಕೇರ್ ಎಲ್ಲರೂ ಕೇರ್ಲೆಸ್ ಮಾಡ್ಯಾರ ನೀನು. ಎಂಟು ತಿಂಗಳು.
ಹ್ಞೂ ಸರ್. ನೀವು ಇಲ್ಲೇ ಇರ್ರಿ.
ಯಾರ್ಯಾರು ಬಂದಿಲ್ಲ
ನೀವು ಬರ್ರಿ, ನೀವು ಬರ್ರಿ ನೀವು.
ಕಾಲ್ ಬಿಡ್ತೀನಿ ಅಂತಂದ್ರೆ ಭೀ ಯಾರು ಕೇರ್ ಎಲ್ಲರೂ ಕೇರ್ಲೆಸ್ ಮಾಡ್ಯಾರ ನೀನು. ಎಂಟು ತಿಂಗಳು.
ಹ್ಞೂ ಸರ್. ನೀವು ಇಲ್ಲೇ ಇರ್ರಿ.
ಯಾರ್ಯಾರು ಬಂದಿಲ್ಲ.
ನೀವು ಬರ್ರಿ, ನೀವು ಬರ್ರಿ ನೀವು.
ಇನ್ನೊಬ್ರು ಇದ್ರಲ್ಲ.